ಮಾನ್ಯ ಲೋಕಾಯುಕ್ತರ ದೂರಿನನ್ವಯ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೊಡಿಪಲ್ಲಿ ಹಾಗೂ ಕೊಂಡಾಮರಿ ಗ್ರಾಮಗಳಲ್ಲಿ ನಡೆಯುತ್ತಿರುವ ಜಂಟಿ ಸರ್ವೆ ಕಾರ್ಯವು ಈಗ ವಿವಾದಕ್ಕೆ ಈಡಾಗಿದೆ. ಅಧಿಕಾರಿಗಳು ಯಾವುದೇ ಮುನ್ಸೂಚನೆ ಅಥವಾ ನೋಟಿಸ್ ನೀಡದೆ ಏಕಪಕ್ಷೀಯವಾಗಿ ಸರ್ವೆ ನಡೆಸುತ್ತಿದ್ದಾರೆ ಎಂದು ಜೆಎನ್ ಸ್ಟೋನ್ ಪ್ರಾಡಕ್ಟ್ಸ್ನ ಮಾಲೀಕರಾದ ಜಯರಾಮ್ ನಾಯ್ಡು ಗಂಭೀರ ಆರೋಪ ಮಾಡಿದ್ದಾರೆ. ತಮ್ಮ ಜಮೀನಿನ ಬಳಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರ, 2007ರಿಂದ ನಾನು ಇಲ್ಲಿ ವಾಸವಿದ್ದು ಎಲ್ಲಾ ಕಾನೂನಾತ್ಮಕ ಅನುಮತಿಗಳನ್ನು ಪಡೆದೇ ಕ್ರಷರ್ ನಡೆಸುತ್ತಿದ್ದೇನೆ. ಆದರೆ ಇಂದು ಭೂ ವಿಜ್ಞಾನ ಇಲಾಖೆಯ ವಿಶ್ವನಾಥ್ ಎಂಬುವರು ಕರೆ ಮಾಡಿ ಸರ್ವೆಗೆ ಬರಲು ತಿಳಿಸಿದರು. ನಮಗೆ ಯಾವುದೇ ನೋಟಿಸ್ ಬಂದಿಲ್ಲ ಎಂದು ಹೇಳಿದಾಗ ಅಧಿಕಾರಿಗಳು ಏಕವಚನದಲ್ಲಿ ಮಾತನಾಡಿ ದುರ್ವರ್ತನೆ ತೋರಿದ್ದಾರೆ ಎಂದು ಜಯರಾಮ್ ಬೇಸರ ವ್ಯಕ್ತಪಡಿಸಿದರು. ಪಕ್ಕದ ಜಮೀನಿನ ಕೆಲ ವ್ಯಕ್ತಿಗಳು ರಾಜಕೀಯ ಪ್ರಭಾವ ಬಳಸಿ ತಪ್ಪು ಸರ್ವೆ ಮಾಡಿಸಲು ಮುಂದಾಗುತ್ತಿದ್ದಾರೆ. ನಮ್ಮ ಸರ್ಕಾರ ಇದೆ, ಮಿನಿಸ್ಟರ್ ನಮಗೆ ಗೊತ್ತು ಎಂದು ಬೆದರಿಕೆ ಹಾಕುತ್ತಿದ್ದಾರೆ. ಅಲ್ಲದೆ ನಾನು ಸರ್ವೆಗೆ ಅರ್ಜಿ ಕೊಟ್ಟಾಗ ಪ್ರಭಾವ ಬಳಸಿ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿಸುತ್ತಿದ್ದಾರೆ ಎಂದು ಅವರು ಆರೋಪಿಸಿದರು. ನಾವು ಆಂಧ್ರಪ್ರದೇಶದವರು, ಸ್ಥಳೀಯರಲ್ಲ ಎಂಬ ಕಾರಣಕ್ಕೆ ನಮಗೆ ಕಿರುಕುಳ ನೀಡಲಾಗುತ್ತಿದೆ. ಕಳೆದ ಸುಮಾರು 4 ವರ್ಷಗಳಿಂದ ಕ್ರಷರ್ ಸ್ಥಗಿತಗೊಂಡಿದ್ದರೂ ಉದ್ದೇಶಪೂರ್ವಕವಾಗಿ ತೊಂದರೆ ನೀಡಲಾಗುತ್ತಿದೆ ಎಂದು ಅವರು ತಿಳಿಸಿದರು. ಕಾನೂನಾತ್ಮಕವಾಗಿ ನೋಟಿಸ್ ನೀಡಿ ಸರ್ವೆ ನಡೆಸಲಿ, ನಾವು ಪೂರ್ಣ ಸಹಕಾರ ನೀಡುತ್ತೇವೆ. ಆದರೆ ಅಧಿಕಾರಿಗಳು ಹಾಗೂ ಕೆಲವು ವ್ಯಕ್ತಿಗಳು ಸೇರಿಕೊಂಡು ನಡೆಸುತ್ತಿರುವ ಈ ಕಿರುಕುಳ ನಿಲ್ಲಬೇಕು. ತಮಗೆ ಬೆದರಿಕೆ ಹಾಗೂ ಆರ್ಥಿಕ ನಷ್ಟ ಉಂಟುಮಾಡುತ್ತಿರುವ ವ್ಯಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಜಿಲ್ಲಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಈ ಕೂಡಲೇ ಮಧ್ಯಪ್ರವೇಶಿಸಿ ನಮಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಅವರು ಈ ಸಂದರ್ಭದಲ್ಲಿ ಒತ್ತಾಯಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಜಯರಾಮ್ ನಾಯ್ಡು ಅಂತ. ನಾನು 2007ರಿಂದ ರಾಯಲ್ಪಾಡು ಹೋಬಳಿ ಕೋಟಪಲ್ಲಿ ವಿಲೇಜಲ್ಲಿ ವಾಸವ ಎತ್ಕೊಂಡು ಇಲ್ಲೇ ಒಂದು ಸಣ್ಣ ಜಲ್ಲಿ ಕ್ರಷರ್ ವ್ಯವಸ್ಥೆ ಮಾಡಿಕೊಂಡು ಕ್ರಷರ್ ನಡೆಸ್ಕೊಂತು ಕಾನೂನುಬದ್ಧವಾಗಿ ನಾನು ನಡ್ಸ್ಕೊಂಡು ನಡೀತಾ ಇರ್ತೀನಿ. ಆದರೆ ನಾನು ವ್ಯಾಪಾರ ಎಕ್ಸ್ಪ್ಯಾಂಡ್ ಮಾಡೋದರಲ್ಲಿ ನೆಲವಂಕಿ ಹೋಬಳಿ ಕೊಂಡಾಮರಿ ವಿಲೇಜಲ್ಲಿ ನಾನು ಇನ್ನೊಂದು ಕ್ರಷರಿಗೆ ಎಲ್ಲ ಕಾನೂನು ರೀತಿ ದಾಖಲಾಲು ತಗೊಂಡು ಕ್ರಷರ್ ಚಾಲೂ ಮಾಡಿ ಕ್ರಷರ್ ನಡೀತಾ ಇರ್ತದೆ. ಆದರೆ ಈ ಮಧ್ಯಕಾಲದಲ್ಲಿ ನನಗೆ ಪರ್ಸನಲ್ ಪ್ರಾಬ್ಲಮ್ಸ್ ಆಗಲಿ, ಇನ್ನೊಂದು ರೀತಿಯಲ್ಲಿ ಬಿಸ್ನೆಸ್ ಪ್ರಾಬ್ಲಮ್ಸ್ ಆಗಲಿ, ಅದರಿಂದ ನಾನು ಕ್ರಷರ್ ನಿಲ್ಲಿಸಿ ಸುಮಾರು 3 ವರ್ಷದ 9 ತಿಂಗಳಾಗಿದೆ. 3 ವರ್ಷ 9 ತಿಂಗಳಾಗಿದೆ ಕ್ರಷರ್ ನಿಲ್ಲಿಸಿ. ಆದರೆ 2025 ಜೂನಲ್ಲಿ ನಾನು ಕ್ರಷರು ಮತ್ತು ನನ್ನ ಸಂಬಂಧಪಟ್ಟಿರೋ ಸ್ವಲ್ಪ ಜಮೀನು ಬೇರೆಯವರಿಗೆ, ಆಂಧ್ರದವರಿಗೆ ನಾನು ಮಾರಿರ್ತೀನಿ. ಆದರೆ ಇದರಲ್ಲಿ ಪಕ್ಕದ ಜಮೀನವರು ತಪ್ಪು ಸರ್ವೆ ಮಾಡಿಸಿ ನನ್ನ ಜಮೀನು ಒಳಗಡೆ ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಅಂತ ಒಂಥರ ನನಗೆ ಬೆದರಿಕೆ ಹಾಕಿ 1.5 ವರ್ಷದಿಂದ 2 ವರ್ಷದಿಂದ ನನಗೆ ಅದೇ ಥರ ಬೆದರಿಕೆ ಮಾಡಿಸಿ ನನಗೆ ಕ್ರಷರ್ ನಡೆಸೋಕ್ಕೆ ಬಿಟ್ಟಿಲ್ಲ. ಆದರೆ ಇವತ್ತು ನಡೆದಿರೋ ಸಂಘಟನೆ ಏನಂದರೆ, ಬೆಳಗ್ಗೆ ಮೈನ್ಸ್ ಡಿಪಾರ್ಟ್ಮೆಂಟ್ ಅವರು ಸಹ ವಿಶ್ವನಾಥ್ ಅಂತ ಅವರು ಜಿಯಾಲಜಿಸ್ಟ್ ಅವರು ನನಗೆ ಫೋನ್ ಮಾಡ್ತಾರೆ. ಏನಂತ ಫೋನ್ ಮಾಡ್ತಾರೆ, ನಿಮ್ಮದು ಸರ್ವೆ ಇದೆ, ಸರ್ವೆಗೆ ಬಂದಿದ್ದೀವಿ, ನೀವು ಬನ್ನಿ ಅಂತ ನನ್ನ ಕರೀತಾರೆ. ಸರ್, ನನಗೆ ನೋಟಿಸೇ ಬಂದಿಲ್ಲ, ನೀವು ನೋಟಿಸ್ ತಿಳಿಸಿದ್ರೆ ನಾನು ಬರೋಕ್ಕೆ ಸಿದ್ಧ ಇದ್ದೀನಿ. ಏನು ಸರ್ವೆ ಅಂದರೆ, ಈ ಮಧ್ಯಕಾಲದಲ್ಲಿ ಯಾರೋ ಕಂಪ್ಲೇಂಟ್ ಮಾಡಿರ್ತಾರೆ, ಸುಮೋಟೋ ಕೇಸು ಲೋಕಾಯುಕ್ತವರು ಸುಮೋಟೋ ಕೇಸ್ ಮಾಡಿರ್ತಾರೆ. ಆದರೆ ನಾನು ಕಾನೂನಿಗೆ ನಾನು ಯಾವತ್ತೂ ವ್ಯತಿರೇಕ ಅಲ್ಲ. ನೀವು ನೋಟಿಸ್ ಕಳಿಸಿ, ನೀವು ಯಾವತ್ತು ಡೇಟ್ ಕೊಟ್ಟರು ನಾನು ಇದ್ದು ತುರ್ತಾಗಿ ಸರ್ವೆ ಮಾಡೋದಕ್ಕೆ ನಾನು ನಿಮಗೆ ಸಹಕರಿಸ್ತೀನಿ ಅಂತ ಹೇಳಿರ್ತೀನಿ. ಆದರೆ ಆ ವಿಶ್ವನಾಥನ ಅವರು ವಲ್ಗರಾಗಿ, ತುಂಬ ವಲ್ಗರಾಗಿ, ಸಿಂಗಲರಾಗಿ ಮಾತಾಡ್ತಾರೆ ನನ್ನನ್ನು. ನನಗೆ ಮನಸ್ಸು ತುಂಬ ನೋವಾಯಿತು ಇವತ್ತು. ಆದರೆ ನಾನೇನು ಹೇಳ್ತೀನಿ ಅಂದರೆ, ಇದರಲ್ಲಿ ಸರ್ವೆ ಮಾಡಬೇಕು ಅಂದರೆ ಒಂದು ನೋಟಿಸ್ ಕೊಡಲೇಬೇಕು. ಆಯಿತು, ಕೊಟ್ಟಿಲ್ಲ. ಆದ್ರೂ ನಮ್ಮನ್ನು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ ಕೆಲವರು, ಕೆಲವು ಆಫೀಸರ್ಸು, ಕೆಲವರು ಪಬ್ಲಿಕ್ಕು. ಆದರೆ ನನಗೆ ಏನು ಭಯ ಆಗ್ತಾ ಇದೆ ಅಂದರೆ, ಸುಮ್ಮನೆ ನನ್ನ ಜಮೀನು ಅವ್ರಿಗೆ ಬರಲ್ಲ. ಯಾಕಂದರೆ ನಾನು 2007ರಿಂದ ಇಲ್ಲೇ ಇದ್ದೀನಿ, ನನ್ನ ಜಮೀನು ಎಲ್ಲಿ ಗಂಟೆ ಐತೆ ಏನಂತ ನಮ್ಗೆ ಚೆನ್ನಾಗಿ ಗೊತ್ತು. ಆದರೆ ಅವರು ಸ್ವಲ್ಪ ಅಧಿಕಾರಿಗಳನ್ನು ಪ್ರಭಾವಿತ ಮಾಡಿ, ಕೆಲವರು ಪ್ರಭಾವಿತ ಮಾಡಿ ನನ್ನ ಮೇಲೆ ಒಂಥರ ದಾಳಿ ಮಾಡ್ದಂಗೆ ಮಾಡಿ ನನ್ನ ಜಮೀನು ಒಳಗಡೆ ಬರೋದಕ್ಕೆ ನಂದು ಒಂದು 10 ಗುಂಟೆ ಬರುತ್ತೆ, 20 ಗುಂಟೆ ಬರುತ್ತೆ, ಒಂದಿನ ಬರ್ತಾರೆ 10 ಗುಂಟೆ ಅಂತಾರೆ, ಒಂದಿನ ಬರ್ತಾರೆ 1 ಎಕರೆ ಅಂತಾರೆ. ಈ ಥರ ಇದಕ್ಕೆ 3-4 ಸತಿ ಸರ್ವೆ ಮಾಡಿರ್ತೀವಿ. ಒಂದು ಸತಿ ನಾನು ಸರ್ವೆ ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಟು ಸರ್ವೆ ಕಮಿಷನರ್ಗೆ ಅರ್ಜಿ ಇಟ್ಕೊಂಡ್ರೆ ಸರ್ವೆ ಕಳಿಸ್ತಾರೆ. ಸರ್ವೆ ಕಳಿಸು ನಿಜಾಯಿತವಾಗಿ ಅವ್ರು ಸರ್ವೆ ಮಾಡ್ತಾರೆ. ಆದರೆ ಆ ಆಫೀಸರ್ಗಳನ್ನು ಶ್ರೀನಿವಾಸಪುರದಿಂದ ಟ್ರಾನ್ಸ್ಫರ್ ಮಾಡಿಸ್ತಾರೆ, ಪ್ರಭಾವಿತ ಮಾಡಿ ಟ್ರಾನ್ಸ್ಫರ್ ಮಾಡಿಸ್ತಾರೆ ಕೆಲವು ನಾಯಕರು. ನಾನು ಏನಂತೇನೆಂದರೆ, ನಮಗೆ ಇಲ್ಲಿ ಬಲ ಇಲ್ಲ. ಬಲ ಅಂದರೆ ಏನಂದರೆ, ನಂದು ಈ ಊರಲ್ಲ, ನಾನು ಬೇರೆ ಊರಿಂದ ಈ ಊರಿಗೆ ಬಂದು ಜೀವನ ಮಾಡ್ಕೊತಾ ಇದ್ದೀನಿ. ಇವರಲ್ಲಿ ಒಂದು 2-3 ಜನ ತುಂಬ ಸ್ಟ್ರಾಂಗ್ ಆಗಿ ಇದ್ಕೊಂಡು ಬಾಯಿ ತೆಗೆದಿದ್ರೆ ಹೋಮ್ ಮಿನಿಸ್ಟರ್ ನಮ್ಮವರು, ನಮ್ಮ ಗೌರ್ಮೆಂಟ್ ನಮ್ಮದು, ನಾವೇನ ಬೇಕಾದರೂ ಮಾಡ್ತೀವಿ ಹಂಗೆ ಅಂತ ಒಂಥರ ಬೆದರಿಕೆ ಆಗ್ದಂಗೆ ಮಾತಾಡ್ತಾ ಇರ್ತಾರೆ. ಇದಕ್ಕೆ ಮುಂಚೆನೂ ಆ ಥರ ಮಾತಾಡಿ ನಮ್ಮ ಮೇಲೆ ಎಷ್ಟು ಕಷ್ಟ ಬಿದ್ದಿದ್ದೀವೋ ನಾವು ನೋಡಿದ್ದೀವಿ. 3 ವರ್ಷದ 9 ತಿಂಗಳಿಂದ ನಾವು ಕ್ರಷರ್ ನಿಲ್ತ್ಕೊಂಡಿದ್ರು ಇವಾಗ 4 ವರ್ಷದಿಂದ ಆಡಿಟ್ ಆಗಿರ್ತದೆ. ಆದರೆ ಇವತ್ತು ಬಂದು ಮೈನ್ಸ್ ಅವ್ರು ಏನು ಮಾತಾಡ್ತಾರೆ, ನೀವೆಲ್ಲ ಕಲ್ಲು ಒಡ್ಸಿದ್ರ, ಒಡೆದ್ಬಿಟ್ಟಿದ್ರ, ಓಡಿಸ್ಬಿಟ್ಟಿದ್ರ ಅಂತ ಮಾತಾಡ್ತಾರೆ. 3 ವರ್ಷ 9 ತಿಂಗಳಿಂದ ನಾವು 1 kg ಕಲ್ಲನ್ನು ಆಚೆ ಓಡಿಸಿಲ್ಲ. ಓಡಿಸಿದ್ರು ನಮಗೆ ಕರೆಂಟ್ ಚಾರ್ಜಿ ಬರಬೇಕು. ಕರೆಂಟ್ ಚಾರ್ಜಿ ಮಿನಿಮಮ್ ಚಾರ್ಜಿ ಒಂದು ತಿಂಗಳಿಗೆ 3,000 30,000 3,30,000 ಒಂದು ತಿಂಗಳಿಗೆ ಕಟ್ಕೊಂಡು ಸುಮ್ಮನೆ ಕೂತಿದ್ದೀವಿ. ಆದ್ರೂ ಇವಾಗ ಬಂದ್ಬಿಟ್ಟು ಅಲ್ಲಿಗೆ ಬರುತ್ತೆ ಇಲ್ಲಿಗೆ ಬರುತ್ತೆ ಅಂತ ತಪ್ಪು ಸರ್ವೆ, ಸುಳ್ಳು ಸರ್ವೆ ಮಾಡಿಸಿ ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋ ನೋಡಿರೋರು ಅಧಿಕಾರಿಗಳು, ಇದನ್ನು ಜಿಲ್ಲಾಧಿಕಾರಿಗಳಾಗಲಿ, ರಾಷ್ಟ್ರ ಸ್ಥಾಯಿ ಅಧಿಕಾರಿಗಳಾಗಲಿ, ಯಾರಾದರೂ ಆಗಲಿ ನನಗೆ ಸಹಾಯ ಮಾಡಬೇಕು ಅಂತ ಇನ್ನು ವಿನವಿಸ್ಕೊತಾ ಇದ್ದೀವಿ.